ನೀವು ಎಲ್ಲ ಈ ಕಡೆ ಬನ್ನಿ. ನೀವು ಚಪ್ಪಾಳೆ ಹೊಡೆದಿಲ್ಲ ಅಂದ್ರೆ 500 ರೂಪಾಯಿ ಕೊಡ್ಬೇಕು. ಇಲ್ಲ 500 ಕೊಡ್ತಿಲ್ಲ ಅಂದ್ರೆ ಚಪ್ಪಾಳೆ ಹೊಡಿತಾರೆ ಮಾತಾಡೋರ್ಗೆ. ಯಾರ್ಯಾರು ಮಾತಾಡೋರಿಗೆಲ್ಲ 500 ರೂಪಾಯಿ ಕೊಡಬೇಕು. ಇಲ್ಲ ಚಪ್ಪಾಳೆ ಹೊಡಿಬೇಕು ಮಾತಾಡೋರಿಗೆ. ಸುಮ್ಮನೆ ನಿಂತ್ಕೊಂಡ್ರೆ ಹೆಂಗೆ ನೀವು? ಅಣ್ಣ ಈ ಕಡೆ ಬರ್ರಣ್ಣ, ನಿಮ್ ನೋಡೋಣ ಅಂತ ಬೆಂಗಳೂರಿಂದ ಇಲ್ಲಿ ಬಂದ್ರೆ ನೀವು ಆ ಕಡೆ ಸೈಡ್ ಹೋದ್ರೆ ಹೆಂಗೆ? ನಮಸ್ಕಾರ. Mysore ಆಟೋ ಚಾಲಕರಿಗೆ 68ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಶುಭಾಶಯನ ಹೇಳ್ತಾ, ನಾವು ಇವತ್ತು ಬೆಂಗಳೂರು ನಗರದ ಪೀಸ್ ಆಟೋ ಚಾಲಕರ ಪರವಾಗಿ ಇವತ್ತು ನಾವಿಲ್ಲಿ ಮೈಸೂರಿಗೆ ಬಂದಿದ್ದೇವೆ. ಕಾರಣ ಕನ್ನಡ ರಾಜ್ಯೋತ್ಸವ ಕೊನೆಯ ದಿನವಾಗಿ. ಯಾಕಂದ್ರೆ ನಮ್ಮ ನಾಡು ನುಡಿ ಜಲ ವಿಚಾರ ಬಂದಾಗ ನಮ್ಮ ಚಾಲಕರು ಯಾವತ್ತೂ ಸಹ ಮುಂಚೂಣಿಲಿರ್ತಾರೆ. ಯಾಕಂದ್ರೆ ಕನ್ನಡ ಪರ ಸಂಘಟನೆ ಹೋರಾಟಗಾರರಿರಲಿ, ಅಥವಾ ನಮ್ಮ ಸಾಹಿತಿಗಳಿರಲಿ, ಅಥವಾ ನಮ್ಮ ಹೋರಾಟಗಾರರಿರಲಿ, ಅಥವಾ ಅನೇಕ ರಾಜಕಾರಣಿಗಳಿರಲಿ, ಯಾವುದೇ ಹೋರಾಟ ಕನ್ನಡ ವಿಚಾರ ಬಂದಾಗ ಮೊದಲನಾಗಿ ನಿಂತುಕೊಳ್ತಕ್ಕಂಥ ವರ್ಗ ಅಂತ ಏನಾನ ಇದ್ರೆ ಅದು ನಮ್ಮ ಆಟೋ ಚಾಲಕ ವರ್ಗ. ಹೌದಲ್ವಾ? ಹೌದು ಅನ್ನಲ್ಲ, ಜೋರ ಹೊಡಿಬೇಕು. ಸರಿ, ನಾಡು ನುಡಿ ವಿಚಾರ ಬಂದಾಗ ಬೇಕಾಗಿಲ್ಲ ನಮ್ಗೆ. ಯಾಕಂದ್ರೆ ಕನ್ನಡ ಭಾಷೆನ ಈಗ ಆಲ್ರೆಡಿ ಬಹಳಷ್ಟು ಜನ ಉಳಿಸಿ ಹೋಗಿದ್ದಾರೆ. ನಾವು ಬರೆದ್ರೆ ಸಾಕು, ದಿನ ಒಂದು ದಿನ ನಾವು ಒಂದೊಂದು ಪದಗಳನ್ನ ಬರ್ಕೊಂಡು ಹೋದ್ರೆ ನಮ್ಮ ಕನ್ನಡ ಉಳ್ಕೊಂಡು ಹೋಗಿ. ಈಗ ಆಲ್ರೆಡಿ ಸಾಕಷ್ಟು ಜನಗಳು, ಕವಿಗಳು, ಸಾಹಿತಿಗಳು, ಮತ್ತೆ ಅನೇಕ ಹೋರಾಟಗಾರರುಗಳು, ಕನ್ನಡ ಪರ ಸಂಘಟನೆ ಹೋರಾಟಗಳು ಎಲ್ಲರೂ ಸಹ ಇವತ್ತು ಉಳಿಸಿದ್ದಾರೆ. ಆದ್ರೆ ನಿಮ್ಮಲ್ಲಿ ಕೇಳ್ಕೊಳ್ಳೋದು ಯಾಕಂದ್ರೆ ಈ ಒಂದು ಪ್ರಪಂಚಕ್ಕೆ ಗೊತ್ತಿದೆ ಕನ್ನಡ ನಾಡಿ ಏನು ಕನ್ನಡ ವಿಷಯ ಬಂದಾಗೆ ಪ್ರಪಂಚಕ್ಕೆ ಗೊತ್ತು ಕನ್ನಡದ ವಿಚಾರ. ಆದ್ರೆ ಕನ್ನಡಕ್ಕೆ ಏನನ್ನ ನಮಗೆ ತೊಂದರೆ ಆದಂತ ಸಂದರ್ಭದಲ್ಲಿ ಯಾವತ್ತೂ ನಮ್ಮ ಚಾಲಕರು ಅದನ್ನು ಬಿಟ್ಕೊಡೋದಿಲ್ಲ. ಯಾಕಂದ್ರೆ ಅದು ಅವ್ರಿಗೆ ಗೊತ್ತು. ಇವತ್ತು ನಮ್ಮ ಚಾಲಕ ವರ್ಗ ಏನ್ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ನವೆಂಬರ್ 1 ಬರ್ತು ಅಂದ್ರೆ ಮೊದಲನೇದಾಗಿ ಜನರಿಗೆ ಸಂದೇಶವನ್ನು ಸಾರ್ತಂತ ಕೆಲಸ ನಮ್ಮ ಕನ್ನಡದ ಧ್ವಜವನ್ನು ಈ mysore ಜಿಲ್ಲೆ ಇರ್ಬೋದು, ಇಡೀ ರಾಜ್ಯಾದ್ಯಂತ ಇರ್ಬೋದು, ಎಲ್ಲಿಂದ ಎಲ್ಲಿಗೆ ಹೋಗಿ ಚಾಲಕರು ಮೊದಲು ಧ್ವಜವನ್ನು ಆಚರಿಸ್ಕೊಂಡು ಈ ನಾಡಿನ ಜನನ ಎಚ್ಚರಿಸ್ತಕ್ಕಂಥ ಕೆಲಸ ಏನಾರ ಮಾಡೋದಿದ್ರೆ ಅದು ನಮ್ಮ ಆಟೋ ಚಾಲಕರಿಗೆ. ನಾವು ಅಷ್ಟೇ, ನಮ್ಮ ಚಾಲಕರಿಗೆ ಏನಾರ ತೊಂದರೆ ಆದಂತ ಸಂದರ್ಭದಲ್ಲಿ ನಮ್ಮ ಆಟೋ ಚಾಲಕ ಸಂಘಟನೆಗಳು ಯಾವತ್ತೂ ನಾವು ಇರ್ತೇವೆ. ಯಾಕಂದ್ರೆ ಅದು ನಮಗೆ ಗೊತ್ತು. ನೀವು ಕನ್ನಡನ ಉಳಿಸ್ತೀವಿ, ಚಾಲಕ ಸಂಘಟನೆ ಉಳಿಸ್ತೀವಿ, ಅದು ನಿಮಗೆ ಗೊತ್ತು. ಯಾಕಂದ್ರೆ ಇವತ್ತು ಕನ್ನಡ ಒಂದೇ ವಿಷಯಕ್ಕೆ ನೀವು ಹೋರಾಟ ಮಾಡಲ್ಲ. ಕಾವೇರಿ ಜಲ ವಿಚಾರ ಬಂದಾಗ ಹೋರಾಟ ಮಾಡ್ತೇವೆ, ಬರ್ತೀರಿ. ಜಲ ವಿಚಾರಕ್ಕೆ ತೊಂದರೆ ಆದಾಗ ಬರ್ತೀವಿ, ನಾಡು ನುಡಿ ವಿಚಾರ ಬಂದಾಗ ತೊಂದರೆ ಬರ್ತೀರಿ. ಹಾಗಾಗಿ ನಿಮ್ಗೆ ಯಾಕೆಂದ್ರೆ ಈ ಕನ್ನಡ ಅಂತಂದ್ರೆ ನಿಮ್ಗೆ ಕನ್ನಡವೇ ಜಾತಿ, ಕನ್ನಡವೇ ದೇವರು, ಕನ್ನಡವೇ ಧರ್ಮ. ಹಾಗಾಗಿ ನೀವು ಮನೆವರೆಗೂ ನಮ್ಮ ಆಟೋ ಚಾಲಕರು ಎಲ್ಲನ ಬರಲಿ mysore ಭಾಗದಲ್ಲಿ. ವಿಶೇಷವಾಗಿ ನಾನು ಕಂಡಂತದಲ್ಲಿ ಪ್ರಥಮ ಮಹಿಳೆಯರನ್ನು ನಾನು ನೋಡಿದ್ರೆ ಬೆಂಗಳೂರು ನಮ್ಮ ಆಟೋ ಚಾಲಕರ, ಅದು ಮೈಸೂರಲ್ಲಿ. ನಾನು ಸುಮಾರು 20 ವರ್ಷಗಳಿಂದ ನಮ್ಮ ಹಳೆ ಲೀಡರ್ ಮಾರ್ತಮ್ಮದವ್ರೆ. ಸೊ ಹಾಗೆ ಅವರು ಸೌಮ್ಯ ಅವರ ತಂದೆಯವರು ಸಹ ನಮ್ಮ ಜೊತೆಯಲ್ಲಿ ಸದಸ್ಯರಾಗಿದ್ದರು, ದರ್ವರ ಸಾಯಿಬಾಬಾ ನಾಗರಾಜ್ ಅವರು. ಹೀಗೆ ನಮ್ಮ ಎಲ್ಲ ಚಾಲಕರುಗಳಿಗೆ ನಾವು ಅನೇಕ ಹೋರಾಟಗಳಲ್ಲಿ ನಾವು ಇಲ್ಲಿ ಭಾಗವಹಿಸಿದ್ದೀವಿ. ಚಾಲಕರಿಗೆ ನಾವು ಇವತ್ತಿರ್ತಕ್ಕಂಥದ್ದು ನಾಡು ನುಡಿ ಜಲ ವಿಚಾರ ಬಂದಾಗ ನಾವೇನು ಹೇಳ್ಕೊಡ್ಬೇಕಾಗಿಲ್ಲ, ಅವರೇ ಮುಂಚೂಣಿಯಲ್ಲಿ ಇರ್ತಾರೆ. ಯಾಕಂದ್ರೆ ಅವರು ಕನ್ನಡಾಭಿಮಾನ ಇರ್ತಕ್ಕಂಥವ್ರು, ನಮ್ಮ ಸ್ವಾಭಿಮಾನಿ ಚಾಲಕರು. ಈ karnatakaದಲ್ಲಿ ಕನ್ನಡಿಗನಿಗೆ ಸಾರ್ವಭೌಮ, ಅದರಲ್ಲಿ ಆಟೋ ಚಾಲಕರೇ ಮೊದಲನಾಗಿ. ಹಾಗಾಗಿ ನಿಮಗೆ mysore ಭಾಗದ ಚಾಲಕರುಗಳಿಗೆ ವಿಶೇಷವಾಗಿ ನಮ್ಮ ಆದರ್ಶ ಆಟೋ ಮತ್ತು ಟ್ಯಾಕ್ಸಿ ಚಾಲಕರಿಂದ, ನೊಂದ ಆಟೋ ಚಾಲಕರ ವತಿಯಿಂದ, ಜೈ ಭಾರತ್ ವಾಹನ ಚಾಲಕರಿಂದ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕವಿಗಳು ಮತ್ತು ಸಾಹಿತಿಗಳು, ಹೋರಾಟಗಾರ್ತಿಯಿಂದ ನಿಮ್ಮೆಲ್ಲರಿಗೂ ನಾನು ಶುಭಾಶಯ ಹೇಳ್ತಾ, ಯಾಕಂದ್ರೆ ಮಧ್ಯಪ್ರದೇಶದಲ್ಲಿ ಗಲಭೆ ಎದ್ದಿದೆ ಈಗ, ಹಾಗಾಗಿ ನೀವು ಯಾರು ಕೂತ್ಕೊಳ್ಳೋಕ್ಕಾಗಲ್ಲ. ಮಧ್ಯಪ್ರದೇಶ ಗೊತ್ತಿರ್ಬೋದು, ದೇಹದ ಮಧ್ಯಭಾಗದಲ್ಲಿ ಹೊಟ್ಟೆ ಹಸಿತಾ ಇದೆ ಎಲ್ಲರಿಗೂ. ಹಾಗಾಗಿ ಈ ಕಾರ್ಯಕ್ರಮನ ಮುಗಿಸೋಣ ಅಂತ ನಾನು ಮೊನ್ನೆ ಅಧ್ಯಕ್ಷರಿಗೆ ಕೇಳ್ಕೊಂತ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.